ಅವ್ರು ಮಾತಾಡೋದು ತಪ್ಪು ಅಂತ ಅವ್ರು ಪರ್ಸ್ನಲ್ ಆಗಿ ಏನಾರು ಮಾತಾಡ್ಕೊಳ್ಳಿ. ಒಬ್ಬನ್ನ ಕರಿಯ ಅನ್ನೋದು ಇನ್ನೊಂದು, ಈಗ ಅವನ ಮೇಲೆ ಸಾವಿರ ಹೇಳ್ಬೋದಲ್ಲ, ನಮ್ಮ ಹಿಂದೂ ವಿರೋಧಿಗಳು ಅಂತಾನೂ ಹೇಳ್ಬೋದು.
ಮೇಡಮ್, ಇದು zameer ahmed ಮಾತಾಡಿರೋದು ಬಣ್ಣದ ಬಗ್ಗೆ ಮಾತಾಡಿರೋದು ತಪ್ಪು. ಒಬ್ಬ ಕೇಂದ್ರ ಸಚಿವರಾಗಿ ಅವ್ರನ್ನ ಈ ಥರ ಅಲ್ಲಿಗೆಳಿಬೇಡ.
ಅವತ್ತಿಂದ ಕರ್ದಿದ್ದೀನಿ ಕರ್ದಿದ್ದೀನಿ ಅಂತ ಹೇಳ್ತಾರಲ್ಲ ಅವರು, ನನ್ನ ಕುಳ್ಳ ಅಂತಾರೆ, ನನ್ನ ಕರಿಯ ಅಂತಾರೆ ಅಂತಂದು. ಆವಾಗ ಏನ್ ಮಾಡ್ತೀರ ಅವ್ರನ್ನ?
ನಮ್ಮ ರಾಜ್ಯ ಸಚಿವ ಜಮೀರ್ ಅಹ್ಮದ್ ಖಾನ್ ಅವರು ಕೇಂದ್ರ ಸಚಿವ ಆಗಿರುವಂತಹ ಕುಮಾರಸ್ವಾಮಿ ಅವರಿಗೆ ಅವರ ಭಾಷೆಯಲ್ಲಿ, ಅಂದ್ರೆ ಅವರ ಉರ್ದು ಭಾಷೆಯಲ್ಲಿ ಕರಿಯ ಅಂತ ಹೇಳಿದ್ದಾರೆ. ಇದು ಸಾಕಷ್ಟು ವಿವಾದಕ್ಕೆ ಕಾರಣ ಆಗಿದೆ ಅಂತಾನೆ ಹೇಳ್ಬೋದು. ಅಲ್ಲ, ಒಬ್ಬ ಸಚಿವನಾಗಿ ಒಬ್ಬ ಮನುಷ್ಯನ ಬಣ್ಣದ ಬಗ್ಗೆ ಹಾಗೆ ಅವನು ಇರುವಂತಹ ಸ್ಥಿತಿ ಬಗ್ಗೆ ಮಾತಾಡೋದು ಎಷ್ಟು ಮಾತ್ರ ಸರಿ? ಅದರಲ್ಲೂ ಒಬ್ಬ ಸಚಿವನಾಗಿ ಅವರಿಗೆ ಆದಂತಹ ಒಂದು ಬೆಂಬಲ ಇರುತ್ತೆ, ಹಾಗೆ ಅವರದ್ದೇ ಆದಂತಹ ಒಂದು ಸ್ಟ್ಯಾಂಡರ್ಡ್ಸ್ನ ಸೆಟ್ ಮಾಡ್ಕೊಂಡಿರ್ತಾರೆ. ಇಂತಹ ಸಂದರ್ಭದಲ್ಲಿ ಒಬ್ಬ ಸಚಿವ, ಕೇಂದ್ರ ಸಚಿವ ಹಾಗೆ ಎರಡು ಬಾರಿ ಮಾಜಿ ಮುಖ್ಯಮಂತ್ರಿಗಳಾಗಿರುವಂತಹ ಕುಮಾರಸ್ವಾಮಿ ಅವರಿಗೆ ಕರಿಯ ಅಂತ ಹೇಳ್ತಾರೆ. ಅದನ್ನ ಸಮರ್ಥಿಸ್ಕೊಂಡಿದ್ದಾರೆ ಕೂಡ. ಇದ್ರ ಬಗ್ಗೆ ನಮ್ ಜನ ಏನ್ ಹೇಳ್ತಾರೆ ಅಂತ ಕೇಳ್ಕೊಂಬರೋಣ ಬನ್ನಿ. ಕುಮಾರಸ್ವಾಮಿ ಅವರಿಗೆ zameer ahmed khan ಅವರು ಅವರ ಭಾಷೆಯಲ್ಲಿ ಕರಿ, ನಮ್ಮ ಕರ್ನಾಟಕ ನಮ್ಮ ಕನ್ನಡಕ್ಕೆ ವರ್ಣನೆ ಮಾಡ್ಕೊಂಡ್ರೆ ಅದು ಕರಿಯ ಅಂತ ಹೇಳಿ.
ಹೌದೌದು, ಹೌದು ಕರ್ಮ.
ಆ ರೀತಿಯಾದಂತಹ ಪದ ಬಳಕೆ ಎಷ್ಟು ಸರಿ? ಒಬ್ಬ ಸಚಿವ, ಅದು ಕೇಂದ್ರ ಸಚಿವನಿಗೆ ಈ ರೀತಿಯಾದಂತಹ, ಹೌದು, ಈ ರೀತಿಯಾದಂತಹ ಪದ ಬಳಕೆ ಎಷ್ಟು ಸರಿ ಎಷ್ಟು ತಪ್ಪು ಅಂತ.
ಹೌದು ಹೌದು ಹೌದು, ಮಾಜಿ ಮುಖ್ಯಮಂತ್ರಿನೂ. ಹೌದೌದು, ಅಲ್ಲ ತಪ್ಪೇ ಮೇಡಮ್ ಅದು. ಯಾಕಂದರೆ ಅದನ್ನು ವಿಶ್ಲೇಷಣೆ ಮಾಡೋದಕ್ಕೂ ನಮ್ಮ ಕೈಯಲ್ಲಿ ಪದಗಳಿಲ್ಲ.
ಅಂದ್ರೆ zameer ahmed khan ಅಂತಂದ್ರೆ ಅವ್ರು ತುಂಬಾ ಒಳ್ಳೆ ಮನುಷ್ಯ, ತುಂಬಾ ಯಾವಾಗ್ಲೂ ನಕ್ಕೊಂಡು ಲವ್ಲವಿಕೆಯಿಂದ ಇರ್ತಾರೆ, ಈ ತರ ನೋಡಿದ್ದಾರೆ.
ಹಾಂ ಹಾಂ,
ಈಗ ಈ ರೀತಿಯಾದಂತಹ ಪದಗಳನ್ನ ಬಳಸಿರೋದು ಒಂಥರ ಅಂದ್ರೆ ಪ್ರತಿಯೊಬ್ರಿಗೂ, ಬೆಳ್ಳಗಿರೋರ್ಗೆ ಕಪ್ಪಗಿರೋರ್ಗೆ ಪ್ರತಿಯೊಬ್ಬರಿಗೂ ಅನ್ವಯ ಆಗತ್ತೆ.
ಹೌದು ಮೇಡಮ್. ಹ್ಞೂ,
ಈಗ ಕಪ್ಪಗಿರೋರ್ಗೆ ತುಂಬಾ ಅನ್ವಯ ಆಗತ್ತೆ, ಓ ನಮ್ಮನ್ನು ಹಿಂಗೆ ಅಂತಾರೇನೋ.
ಹೌದೌದು ಹೌದೌದೌದು. ಅಲ್ಲ, ವರ್ಣ ಯಾವತ್ತೂ ಮಾತಾಡಬಾರ್ದು. ವರ್ಣ ಯಾರೋ ತಾಯಿ ಭಗವಂತ ಕೊಟ್ಟಿರೋದಲ್ವಾ, ಅದ್ರ ಬಗ್ಗೆ ನಾವು ಮಾತಾಡೋಕ್ಕೆ ಯಾರಿಲ್ಲ. ಆ ಥರ ಮಾತಾಡಲೂಬಾರ್ದು ಮೇಡಮ್, ಆ ಥರ.
ಮೇಡಮ್ ತಪ್ಪು ಮೇಡಮ್, ಒಬ್ಬರ ಬಗ್ಗೆ ಟೀಕೆ ಮಾಡೋದು ತಪ್ಪು. ಅವ್ರು ಇಬ್ಬರು ಎಷ್ಟು ಜೊತೆಲಿ ಚೆನ್ನಾಗಿದ್ದವರು ಅಂತ ಒಂದು ಟೈಮಲ್ಲಿ ಅವರೇ ಗುರುಗಳು, ಅವರೇ ನಮ್ಮ ರಾಜಕೀಯದಲ್ಲಿ ಗುರುಗಳು ಅಂದಮೇಲೆ ಟೀಕೆ ಮಾಡಲಿ. ತುಂಬ ಒಬ್ಬರು ಪರ್ಸ್ನಲ್ ಆಗಿ ಕಲರ್ ಬಗ್ಗೆ ಎಲ್ಲ ಮಾತಾಡೋದು ಬೇರೆ ಬೇರೆ ಥರನೇ ಆಗುತ್ತೆ. ಅವ್ರು ಮಾತಾಡೋದು ತಪ್ಪು ಅಂತ ಅವ್ರು ಪರ್ಸ್ನಲಾಗಿ ಏನಾರು ಮಾತಾಡ್ಕೊಳ್ಳಿ. ಒಬ್ಬನ್ನ ಕರಿಯ ಅನ್ನೋದು ಇನ್ನೊಂದು, ಈಗ ಅವನ ಮೇಲೆ ಸಾವಿರ ಹೇಳ್ಬೋದಲ್ಲ, ನಮ್ಮ ಹಿಂದೂ ವಿರೋಧಿಗಳು ಅಂತಲೂ ಹೇಳ್ಬೋದು. ಇವಾಗ ಮಾತಾಡಿದ್ರೆ ವಕ್ಫು ವಕ್ಫು ಮೊನ್ನೆ ಒಂದು ಪೋಸ್ಟ್ ತೋರಿಸ್ಬಿಟ್ಟು ಯಾರ್ಯಾರು ವಕ್ಫು ಇದ್ದಾರೆ ಅಲ್ಲೆಲ್ಲ ಹಸಿರು ಕಲರ್ ಗೋಡೆ ಕಟ್ಟಿ ಇದು ಮಾಡಿ ಅಂತ ಹೇಳ್ತಾರೆ. ಹಂಗಂದ್ರೆ ಹಿಂದೂಗಳಿಗೆ, ಹಿಂದೂ ಅಂತ ಅಲ್ಲ, ಒಬ್ಬ ರೈತರಿಗೆ ಈ ಅನ್ನ ಕೊಡೋರ್ಗೋಸ್ಕರ ಈ ಕಾಂಗ್ರೆಸ್ ಅವ್ರು ಏನು ಮಾಡ್ತಾ ಇದಾರೆ, ಏನು ಹೇಳ್ತಾ ಇದಾರೆ ಅವ್ರು, ಇರೋ ವಕ್ಫ್ದು ವಕ್ಫ್ದು ಅಂತ ಇದಾರಲ್ಲ, ವಕ್ಫ್ ಒಂದು ಕಾನೂನು ತಗೊಂಬಂದು ಇವರು ಇದನ್ನ ಮಾಡ್ಬೇಕು, ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ ಅವರು. ಇವರು ಬರೀ ರಾಜಕೀಯದ ಬಗ್ಗೆ ಮಾತಾಡ್ತಾ ಇದ್ರು. ಇವಾಗ ಒಂದು ರೋಡ್ಗಳು ನೋಡಿ, ಇವಾಗ ರೋಡ್ಗಳು ನೋಡಿ ಎಲ್ಲದಕ್ಕೂ ಫೈನ್ ಹಾಕ್ತಾರೆ ಪೊಲೀಸವರು ಅಂತ ಇದು ಮಾಡ್ತಾರೆ. ಒಂದು ರೋಡ್ ಸರಿ ಇಲ್ಲ, ಮಳೆ ಬಂತಂದ್ರೆ ನೀರು ಹೋಗುತ್ತೆ. ಈ ಗ್ರೌಂಡೇ ನೋಡಿ ಮೇಡಮ್, ಎಷ್ಟು ವರ್ಷ ಆಯಿತು ಅಂದರೆ ಅದು ರೆಡಿ ಹಾಳಾಗಿ ತುಂಬ ವರ್ಷ ಆಯಿತು. ಅದ್ರ ಬಗ್ಗೆ ಯಾರು ಒಬ್ರು ತಲೆ ಕೆಡಿಸ್ಕೊಳ್ಳಲ್ಲ. ಬೇಡದೇ ಇರೋದು ಪರ್ಸ್ನಲಾಗಿ ಮಾತಾಡೋಕ್ಕಿಂತ ಕೆಲಸ ಮಾಡಿ ತೋರಿಸಿದ್ರು ತುಂಬ ಒಳ್ಳೇದು ಮೇಡಮ್.
ಅಂದ್ರೆ ಇವಾಗ ಜಮೀರ್ ಅವರು ಹೇಳಿರೋದು ತಪ್ಪಾಗತ್ತೆ ಅಂತ.
ತಪ್ಪು ಮೇಡಮ್, ಪರ್ಸ್ನಲ್ ಆಗಿ ಮಾತಾಡೋದು ತುಂಬ ತಪ್ಪು. ಕಲರ್ ಬಗ್ಗೆ ಮಾತಾಡೋದೆಲ್ಲ ತಪ್ಪು. ಈಗ ಹಂಗಂದ್ರೆ ಕಲರ್ಗಳ ಬಗ್ಗೆ ಮಾತಾಡ್ಕೊಂಡ್ರೆ ಅದು ಬೇರೆ ಬೇರೆ ರೀತಿಯಲ್ಲೇ ಹೋಗ್ತಾ ಇರುತ್ತೆ. ಅದು ಇನ್ನೊಂದು ಜಾತಿ ಬಗ್ಗೆ ಬರುತ್ತೆ, ಇನ್ನೊಂದ್ರ ಬಗ್ಗೆ ಬರುತ್ತೆ. ಕಾಲಿಯ ಕಪ್ಪು ಏನು ಕಪ್ಪು ಬಿಳುಪು, ನಮ್ಮ ದಕ್ಷಿಣ ಭಾರತದವ್ರು ಇರೋದೆಲ್ಲ ಆಲ್ಮೋಸ್ಟ್ ಕಲರ್ ಸ್ವಲ್ಪ ಕಮ್ಮಿನೇ. ಹಂಗಂದ್ರೆ ಚೆನ್ನೈಯಲ್ಲಿರೋರೆಲ್ಲ ನೋಡಿದ್ರೆ ಇನ್ನೂ ಕಪ್ಪಿದ್ದಾರೆ. ಹಂಗ್ ಅನ್ಕೊಂಡು ಕಲರ್ ಬಗ್ಗೆ ಮಾತಾಡೋದು ತುಂಬ ತಪ್ಪು. ಕಾಶ್ಮೀರಲ್ಲಿರೋರೆಲ್ಲ ತುಂಬ ವೈಟ್ ಇದ್ದಾರೆ, ಹಂಗೆ ಅನ್ಕೊಂಡು ಅವ್ರ ಬಗ್ಗೆ ನಾವು ಇದು ಮಾಡೋಕ್ಕಾಗತ್ತಾ? ಕಲರ್ ಬಗ್ಗೆ ಮಾತಾಡೋದು ತಪ್ಪು. ಅದ್ರ ಬದಲು ಅವರು ಒಂದು ಕೆಲಸ ಮಾಡಿ ತೋರಿಸಿ. ಅವರು ಇವಾಗ ರಾಜೀವ್ ಗಾಂಧಿ ವಸತಿ ನಿಲಯ, ಈಗ ವಸತಿ ಸಚಿವರು ನಾನು ದುಡ್ಡು ಕಟ್ಟಿ ಮೇಡಮ್ ಕಮ್ಮಿ ಅಂದ್ರು ಈಗ ನನ್ನ ಹತ್ರ ಇದಿದೆ, BJP government ಇದ್ದಾಗ ನಾವು 1 ಲಕ್ಷ ದುಡ್ಡು ಕಟ್ಟೆ ಸಾಲ ಮಾಡಿ ಕಟ್ಟಿರೋದು 1 ಲಕ್ಷ. ಅದ್ರ ಬಗ್ಗೆ ಅವ್ರು ಯಾರು ಮಾತಾಡ್ತಾ ಇಲ್ಲ. ಸರ್ಕಾರಿ 1 ಲಕ್ಷ ಮನೆ ಕೊಡ್ತೀವಿ ಬೆಂಗಳೂರಲ್ಲಿ ಪ್ರತಿಯೊಬ್ಬರಿಗೂ ಅಂತೇಳಿ ಹೆಚ್ಚು ಕಮ್ಮಿ ಈಗಾಗಿ 5 ವರ್ಷ ಆಯ್ತಾ ಬಂತು, ಒಂದು ಕಡೆನೂ ಕೆಲಸ ಸ್ಟಾರ್ಟ್ ಆಗಿಲ್ಲ ಮೇಡಮ್. ಅದ್ರ ಬಗ್ಗೆ ಮಾಡಲಿ. ಬಡವ್ರಿಗೆ ಒಂದೊಂದು ಲಕ್ಷ ನಾನು ಕಟ್ಟಿದ್ದೀನಿ, 1 ಲಕ್ಷಕ್ಕೆ ಅಂದರೆ ಬ್ಯಾಂಕಲ್ಲಿ ಬಡ್ಡಿ ತೊಗೊಂಡ್ರು ಎಷ್ಟಿದೆ, ನಾವು ಕೂಲಿ ಮಾಡೋರು, ಆ ಬಡ್ಡಿ ಎಷ್ಟು ಕಟ್ತಾ ಇದ್ದಾರೆ ಅಂತ ಯಾರಿಗೂ ಗೊತ್ತಿಲ್ಲ. ಅದೆಲ್ಲ ಯಾರು ಕೇಳಲ್ಲ ಮೇಡಮ್. ಏನೋ ಇವರು ಬೇಕಾಬಿಟ್ಟು ಇವರು ರಾಜಕೀಯ ಮಾಡ್ತಾ ಇದಾರೋ ಸುಧಾ ಜನಗಳಿಗೋಸ್ಕರ ಏನೋ ಒಂದು ಒಳ್ಳೇದು ಮಾಡ್ತಾ ಇಲ್ಲ.
ಮೇಡಮ್, ಇದು ಜಮೀರ್ ಅಹ್ಮದ್ ಮಾತಾಡಿರೋದು ಬಣ್ಣದ ಬಗ್ಗೆ ಮಾತಾಡಿರೋದು ತಪ್ಪು. ಒಬ್ಬ ಕೇಂದ್ರ ಸಚಿವರಾಗಿ ಅವ್ರನ್ನ ಈ ಥರ ಅಲ್ಲಿಗೆಳಿಬೇಡ್ದು. ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದರು, ನಾನು ಅವರು ಒಂದೇ, ಅವರು ಕರಿಯ ಅಂತಿದ್ರು, ನಾನು ಕುಮಾರಸ್ವಾಮಿಯವರು ನನ್ನ ಕುಳ್ಳ ಅಂತಿದ್ರು, ನಾನು ಕರಿಯ ಅಂತಿದ್ರು. ಇದು ಬೇಷರತ್ತಾಗಿದ್ದು. ನಾನು ರಾಜಕೀಯವಾಗಿ ಮಾತಾಡಿ ಅದು ತಪ್ಪು. ಅದು ಮಾತಾಡಿದ್ದವರು ಏನೇ ಆಗಲಿ ಕರಿಯ ಅನ್ನೋ ತಪ್ಪು, ಬಣ್ಣನ ವರ್ಣನೆ ಮಾಡೋಕ್ಕಾಗಲ್ಲ. ಇವನು ಕುಳ್ಳನ ಐದು ಇದು ಮಾಡೋಕ್ಕಾಗ್ತದ? ಬಟ್ ಈ ಕಾಂಗ್ರೆಸ್ ಇದರಲ್ಲಿ ಅವನ್ನ ಯಾರೂ ಇದು ಮಾಡೋಕ್ಕಾಗ್ತಾ ಇಲ್ಲ. ಅವನು ಆಡಿದ್ದ ಆಟ, ಸಿದ್ದರಾಮಯ್ಯರು ಏನು ಹೇಳಿದ್ರು ಇದು ಮಾಡ್ತಾ ಇಲ್ಲ, ತಪ್ಪು. ಅವನು ಜಮೀರ್ ಅಹ್ಮದ್ ಮಾತಾಡಿರೋದು ತಪ್ಪು ಕುಮಾರಸ್ವಾಮಿದು. ಆ ಥರ ಪದೇ ಬಳಕೆ ಮಾಡಿದ್ರೆ ಕಾಂಗ್ರೆಸ್ನಲ್ಲಿ ನಾಯಕರುಗಳಿದ್ರು, ಸಚಿವರುಗಳಿದ್ದಲ್ಲ, ಇವನ್ನ ತರಾಟೆ ತೊಗೊಬೇಕು. ಯಾಕೆ ಈ ಥರ ಪದ ಬಳಸ್ತಾ ಇದೆಯಾ, ನಾಳೆ ಅವ್ರಿಗಂತೀಯ, ನಾಳೆ ನಮಗಂತೀಯ, ಈ ಥರ ಪದ ಬಳಸಬಾರ್ದು. ಎಲ್ಲರನ್ನೂ ಒಂದೇ ಸಮಾನವಾಗಿ ಕಾಣಬೇಕು. ಅದು ಕರಿಯ ಅಂತ ಬನ್ನೋದು ಎಲ್ಲರಿಗೂ ಮನಸ್ಸು ಬೇಜಾರಾಗ್ತದೆ. ಅದು ಕರಿಯ ಅನ್ನೋದು ಕುಮಾರಣ್ಣದಂತ ಒಂದು ಇದು ದೊಡ್ಡ ಸ್ಥಾನ. ಅದು ಕರಿಯ ಅನ್ನೋದು ಒಂಥರ ಟೀಕೆ ಮಾಡ್ದಂಗಿದು, ಅನ್ಬೇಡ್ದವ್ರು, ತಪ್ಪದು.
ಆವತ್ತಿಂದ ಕರ್ದಿದ್ದೀನಿ ಕರ್ದಿದ್ದೀನಿ ಅಂತ ಹೇಳ್ತಾರಲ್ಲ ಅವರು, ನನ್ನ ಕುಳ್ಳ ಅಂತಾರೆ, ನನ್ನ ಕರಿಯ ಅಂತಾರೆ ಅಂತಂದು. ಆವಾಗ ಏನು ಮಾಡ್ತೀರ ಅವ್ರನ್ನ? ಎಲ್ಲರೂ ಒಂದೇ ಆಗ್ತಾರೆ ಅವಾಗ, ಯಾರು ಏನಿಲ್ಲ. ಕುಮಾರಸ್ವಾಮಿನ ಕರಿಯ ಅಂತಂದಿದ್ದು ತಪ್ಪು, ಅದು ಬೇಕಾದ್ರೆ ಹೇಳ್ತೀವಿ, ಅವ್ರು ಅನ್ಬಾರ್ದು.
ಅಂದ್ರೆ ಒಬ್ಬರ ಬಣ್ಣನ ಆ ರೀತಿಯಾಗಿ ಹೇಳೋದು, ವರ್ಣನೆ ಮಾಡೋದು ಎಷ್ಟು ಸರಿ ಅಂತ?
ನಮ್ಮ ಅದು ತಪ್ಪು, ಅದು ವರ್ಣನೆ ಮಾಡಬಾರ್ದು. ಅವನ ಬಣ್ಣ ಅವಂದು, ಇವ್ರ ಬಣ್ಣ ಇವ್ರದ್ದು. ಮನುಷ್ಯ ನ್ಯಾಯವಾಗಿ ಮಾತಾಡಬೇಕು, ನ್ಯಾಯ ಲೆಕ್ಕಾಚಾರ ಆ ಅಧಿಕಾರದಲ್ಲಿದ್ದಾಗ ಕರೆಕ್ಟಾಗಿ ಮಾತಾಡ್ಬೇಕು. ಅದು ನಾನು ಏನು ಮಾಡ್ತಾ ಇದ್ದೀನಿ, ನಾನು ಯಾವ ಅಧಿಕಾರದಲ್ಲಿದ್ದೀನಿ, ನಾನು ಎಲ್ಲಿ ಜನದ ಹತ್ರ ಯಾವ ಥರ ಮಾತಾಡಬೇಕು, ಅಷ್ಟಾರ ಜನ ಮುಂದೆ ಆ ಥರ ಅಂದ್ಬಿಟ್ರೆ ಎಲ್ಲರಿಗೂ ತಪ್ಪೇನೆ ಅದು. ಪರ್ಸ್ನಲ್ಲಾಗಿ ಅವ್ರು ಮಾತಾಡ್ಕೋಬೋದಮ್ಮ, ಕೂತ್ಕೊಂಡು ಅವ್ರು ಮಾತಾಡ್ಕೊಳ್ಳಿ. ಅವನೇ ಹೇಳ್ತಾನಲ್ಲ, ನಾನು ಆಫೀಸ್ಗೆ ಹೋದಾಗ ಕರಿಯ ಅಂತಾನು, ನಾನು ಕುಳ್ಳ ಅಂದನು ಅಂತಂದು ಎಲ್ಲ ಹೇಳ್ತಾರೆ. ಅದು ಅವ್ರವ್ರ ಪರ್ಸ್ನಲ್, ಅದು ನಾಲ್ವ್ರ ಮುಂದೆ ಆ ಥರ ಮಾತಾಡ್ಬೋದು. ಅವ್ರು ಒಳಗಡೆ ಇರೋರು ಅವ್ರು ಏನಾನ ಮಾತಾಡ್ಕೋಬೋದು.
ಪಬ್ಲಿಕ್ನಲ್ಲಿ ಆ ಥರ ಮಾತಾಡಬಾರ್ದು. ಇವಾಗ ಜನಕ್ಕೆ ಎಷ್ಟು ಜನಕ್ಕೆ ಗೌಡ್ರುಗಳಿಗೆ ಆಗಲಿ, ನಮಗೆ ಆಗಲಿ, ನಿಮಗೆ ಆಗಲಿ, ಇವಾಗ ಅವ್ರನ್ನೇ ಆಗಲಿ ನಾವೇನೋ ಒಂದು ಮಾತಾಡಿದ್ರೆ ಏನಾಗುತ್ತೆ ಹೇಳಿ? ಇವಾಗ ಅವರೊಬ್ಬರು ಡೆಲ್ಲಿನಲ್ಲಿ ಕೂತಿರೋರು, ಅವರು ಅವ್ರಿಗೆ ಅಧಿಕಾರ ಕೊಟ್ಟಿರೋರು, ಜನ ಪ್ರತಿ ಮುಖ್ಯಮಂತ್ರಿ ಆಗಿ 2 ಸತಿ ಮುಖ್ಯಮಂತ್ರಿ ಆಗಿ ಇದಾಗಿರೋರು, ಆಯ್ಕೆ ಆಗಿರೋರು. ರಾಜಕೀಯ ಬೇರೆ, ಮಾತು ಬೇರೆ. ಮಾತು ಎಷ್ಟು ಇಡ್ತಾ ಇರ್ತೀವೋ ಅಷ್ಟು ಒಳ್ಳೇದೇ ಜನಕ್ಕೆ. ಇವಾಗ ಅವ್ರನ್ನ ಯಾರನ್ನ ನಂಬ್ತಾರಾ? ನಂಬಲ್ಲ. ಆ ಥರ ಇರ್ತೈತೆ ಅದು. ರಾಜಕೀಯದಲ್ಲಿ ಎಲ್ಲಾರ್ದು ಇದ್ದೇ ಐತೆ, ಆದರೆ ಪಬ್ಲಿಕ್ನಲ್ಲಿ ಮಾತಾಡಬಾರ್ದು ಆ ಕೆಲಸನ.
ನೋಡಿದ್ರಲ್ಲ ನಮ್ಮ ಜನ ಇದಕ್ಕೆ ಯಾವ ರೀತಿಯಾದಂತಹ ಅಭಿಪ್ರಾಯನ ಕೊಡ್ತಾ ಇದ್ರು ಅಂತ ಹೇಳಿ. zameer ahmed khan ಅವರು ಈ ರೀತಿಯಾದಂತಹ ರೇಸಿಸಮ್ನ ಮಾಡೋದು ತಪ್ಪು, ಒಬ್ಬರ ಬಣ್ಣದ ಬಗ್ಗೆ ಮಾತಾಡೋದು ನಿಜಕ್ಕೂ ತಪ್ಪಾಗತ್ತೆ. ಅವರು ಅದರಲ್ಲೂ ನಮ್ಮ ಕೇಂದ್ರ ಸಚಿವರಾಗಿರುವಂತಹ ಕುಮಾರಸ್ವಾಮಿ ಅವರ ಬಣ್ಣದ ಬಗ್ಗೆ ಮಾತಾಡಿದ್ದು ಇನ್ನೂ ತಪ್ಪು. ಕಪ್ಪು ಬಿಳುಪು ಅನ್ನೋದು ದೇವರು ಕೊಟ್ಟಿದ್ದು, ಇದನ್ನ ಯಾರು ಕೂಡ ಪ್ರಶ್ನೆ ಮಾಡುವಂತಹ ಹಕ್ಕಿಲ್ಲ. ಇದಕ್ಕೆ ಏನಾದ್ರೂ ಕಾಂಗ್ರೆಸ್ನವರು ಅವರದೇ ಆದಂತಹ ಒಂದು ಕ್ರಮಗಳನ್ನ ತಗೋಬೇಕಾಗತ್ತೆ ಜಮೀರ್ ಅವ್ರ ಮೇಲೆ ಅಂತ ಕೂಡ ಹೇಳಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದಾಗಿತ್ತು ಇವತ್ತಿನ ಸ್ಪೆಷಲ್ ಸ್ಟೋರಿ. ನೋಡ್ತಾ ಇರಿ Guarantee News. ಕ್ಯಾಮ್ರಾಮನ್ ಪಂಪತಿ ಜೊತೆ ಚಂದನ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.